Sir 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 please sir sir sir.
ಹೋಳಿಗೆ ಮಾಡಾಕಿದ್ರೆ ಎಲ್ರಿಗೂ
Sir sir ಈ ಸೈಡ್ ಸರ್. Sir sir sir.
ಈ ಕಡೆ ತಿರ್ಗಾ ಅಲ್ಲಿ ನೋಡಿ.
ಹಿಂದೆ ಹಿಂದೆ ಒಂಚೂರು ಹಿಂದೆ ಅಣ್ಣ.
ಸ್ವಲ್ಪ ಒಂಚೂರು ಒಂಚೂರು.
ಅಣ್ಣ, ನಮ್ಮ ಲೈಟ್ ಬರ್ತಾ ಐತಣ್ಣ. Sir sir side sir.
ನಿನಗಮ್ಮ ಇದು.
ನಿಮಗೆ.
ಅಣ್ಣ, ಒಂಚೂರು ಸ್ವಲ್ಪ ಆ ಕಡೆ, ಇನ್ನೂ ಸ್ವಲ್ಪ ಆ ಕಡೆ. ಅಲ್ಲಿ ಅವ್ರ ಕ್ಯಾಮ್ರಾ ಅಡ್ಡ ಬರ್ತದೆ ಸರ್. ನೀವು ಒಂದು ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್, ಅಜ್ಜಿ ಕಾಣಿಸ್ತಿಲ್ಲ, ಸೈಡ್ ಬನ್ನಿ.
ಸರ್ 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 ಈ ಸೈಡ್ ಸರ್.
ಮೇಡಮ್.
Okay sir.
ಒಳ್ಳೇದಾಗಲಮ್ಮ ನಿನ್ಗೆ.
ನಿಮ್ಗೆ ಒಳ್ಳೇದಾಗ್ಲಿ. ನೀವು ರಾಜಕೀಯ ಹಾಕ್ಯಾರಿ, ದೇಶಕ್ಕೆ ಹಾಕ್ಯಾರಿ, ಸುಮ್ಮ ಅಟ್ಟ ಬಡತ್ರಿ ಸುಟ್ಟಿ ಊರಿಗೆ ಹಾಕ್ಯಾನ್ರಿ. ನಿಮ್ದು ಹಂಗೆ ಬೆಳೀಲ್ರಿ. ನೀವು ಮನಗನ ನಿಮ್ಮ ಮ್ಯಾಲೆ ಯಾವತ್ತು
ಅವ್ರು ಹೇಳಿದ್ದೇನಂದ್ರೆ, ನೀವು ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ನಾನ್ ಬರೀ ಸುತ್ತಟ್ಟಿಗೆ ಅಷ್ಟೇ.
ಕೈ ಮ್ಯಾಲ ಆಗಲ್ರಿ ಕೈಯ. ಮತ್ತು ಹಿಂಗೆ ಬೆಳೀಲ್ರಿ, ಮತ್ತು ಹಿಂಗೆ ಒಟ್ಟ ಒಟ್ಟ ಬೆಳೀಲ್ರಿ.
ಯಾವ ಊರು?
ಸುತ್ತಟ್ಟಿ, ರಾಯಬಾಗ್ ತಾಲೂಕು.
ತಾಯಿ ಬಿ ಬೆಳೀಲ್ರಿ. ಅವ್ರದ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ, ನಿಮ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ.
ದೇವ್ರ ಕಡೆ ಬೇಡ್ಕೊಳ್ಳೋದ್ರಿ, ನಿಮ್ಗೆ ಏನೋ ರಾಜಕಾರಣ ಕಟ್ಟಿ ಬರಬಾರ್ದು.
ಕಂಟಕ ಬರಬಾರ್ದು ಅಂತ.
ಅದನ್ನು ಅದಕ್ಕೆ ಊಟ ಹಾಕಿದ್ದು.
ಲಕ್ಷ್ಮೀ ದೇವಿ ಅದಾಳ್ರಿ ಹಾದಿ ಮ್ಯಾಗ. ಏನು ಬರಬಾರ್ದು ಬೇಡ್ಕೊಂಡ್ರಿ, ರೊಕ್ಕ ಬರವಲ್ಲು ರೊಕ್ಕ ಬರವಲ್ಲು ಅನ್ನಕತ್ತಾರೆ ಎಲ್ಲರೂ. ನಮ್ಮ ಮನುಷ್ಯನಾಗ ಬೇಡ್ಕೊಂಡ್ರಿ. ನಮ್ಮ Siddaramaiah ಸ್ವಾಮಿಗೆ ಯಾನ ಆಗಬಾರ್ದು ರೀ, ಮಾತಾಡಕ್ಕೆ ಭೀ ಬರೋದಿಲ್ಲ ರೀ ನಂಗೆ. ಮತ್ತು ಯಾನ ಆಗಬಾರ್ದು, ರಾಜಕ್ಕೆ ಹಿಂಗೆ ಅಳ್ಕೋತ ಹೋಗಲಿ, ಅವ್ರ ಕೈ ಯಾವತ್ತು ಮ್ಯಾಲೆ ಇರಲಿ, ನಮ್ಗೆ ಹಿಂಗೆ ಕೊಡಲಿ. ಅವ್ರದಿಂದ ನಾವು ಇನ್ಕ ತನಕ ಬದುಕಿದೀವಿ. 20,000 ರೂಪಾಯಿ ಬಂದ್ರೆ ರೀ ಎಲ್ಲ ದಾನ ಮಾಡಿಬಿಟ್ಟೆ.
ಎಲ್ಲ ದಾನ ಮಾಡ್ಬಿಟ್ಟ.
ಹೋಳ್ಗೆ ಮಾಡಿ ಆತ ಕಡೆಗೆ ಹೋಳ್ಗೆ ಮಾಡಿ ಬರೋದಿಲ್ಲ ಬರೋದಿಲ್ಲ ಅಂದರು. ಆತ ಬರ್ದ್ರ ಕೈ ಇರ್ಲಿ ಬಿಡ್ಲಿ ಅಂತ ಹೇಳಿ.
ಏ ಬರ್ತದೆ ಬರ್ತದೆ.
ಏ ಬಿಡೋದಿಲ್ಲ.
ನಾವ್ ಇರೋವರೆಗೂ ಬರ್ತದೆ.
ನೀವು ಯಾವತ್ತು ಯಾವತ್ತು ಇರಬೇಕ್ರಿ.
ಸರ್ಕಾರ ಇರೋವರೆಗೂ ಬರ್ತದೆ. ಯಾವಾಗಲೂ ಇದ್ರೆ ಯಾವಾಗಲೂ ಇರ್ತದೆ.
ನಾವು ಆದ್ಮೇಲೆ ಧ್ಯಾನ ಹೋಗೋದಕ್ಕೆ ನಮಗೆ ಇರ್ಬೇಕು ನೋಡ್ರಿ. ನಿಮ್ದೆಲ್ಲ ಚಲೋ ಆಗ್ರಿ, ರಾಜಕೀಯ ಮಾಡ್ಯಾರಿ ನೀವು, ರಾಜಕೀಯ ಹಿಂಗೆ ಅಳ್ಕೋತ ಹೋಗ್ರಿ, ನಿಮ್ದೆಲ್ಲ ರಾಜಕೀಯ ಅಳ್ಕೋತ ಹೋಗ್ರಿ.
ನಮ್ಮೂರ್ ದೇವಸ್ಥಾನಕ್ಕರ ಬೇಡ್ಕೊಂಡ್ ದಿವ್ಸ ಮರ್ದಿವ್ಸ ಮುಂಜಾನೆ ಮೆಸೇಜ್ ಬತ್ರಿ.
2000 ಹಾಕಿದ್ರು.
ಹಾಂ, ಅದು ಮರದನ ಬತ್ರಿ ಮೆಸೇಜ್.
ದುಡ್ಡು ಬರ್ಲ್ರಿ, ನಾವ್ 5 ಮಂದಿ ಮುತ್ತೈದೆಯರ್ ಮಾಡ್ತೇವಿ, ನೀನ್ ಉಡಿ ತುಂಬತ್ತೇವೆ ಅಂತ ಹೇಳಿ.
ಕುರುಬ್ರಿ, ಕುರಿ ಹಾಲು ಉಂಡವ್ರಿ. ನಮ್ಮ ರಾಜಕ್ಕೆ ಬೆಳಿಲತ್ತಂದು ನಾವು ಲಕ್ಷ್ಮಿ ಬೇಡ್ಕೊಂತ ನಾವು ಮಾಡಿದೀವ್ರಿ. ಕುರಿ ಹಾಲು ಉಂಡವ್ರಿ ನಾವು.
ಎಲ್ರಿಗೂ ನಮಸ್ಕಾರ.